ನಂಜನಗೂಡು ತಾಲೂಕಿನ ಹಲ್ಲಾರೆ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎರಡು ಗುಂಪುಗಳ ನಡುವೆ ಶುರುವಾದ ಗಲಾಟೆ ಕಲ್ಲು ತೂರಾಟಕ್ಕೆ ತಿರುಗಿದೆ. ಕ್ಷುಲ್ಲಕ ಕಾರಣಕ್ಕೆ ಶುರುವಾದ ಗಲಾಟೆ ಜಾತಿ ಸಂಘರ್ಷಕ್ಕೂ ಕಾರಣವಾಗಿದೆ. ಕಲ್ಲು ತೂರಾಟಕ್ಕೆ ಮುಂದಾದ ಕಾರಣ ಹಲವು ಮನೆಗಳಿಗೆ ಹಾನಿಯಾಗಿದೆ. ಉದ್ರಿಕ್ತರು ಕೈಗೆ ಸಿಕ್ಕ ವಾಹನಗಳನ್ನು ಜಖಂಗೊಳಿಸಿದ್ದಾರೆ. ಮಾಹಿತಿ ಅರಿತ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಪೊಲೀಸ್ ವಾಹನದ ಮೇಲೂ ಕಲ್ಲು ತೂರಾಡಿದ್ದಾರೆ. ಘಟನೆಯಲ್ಲಿ ಪೊಲೀಸ್ ಸಿಬ್ಬಂದಿಯೊಬ್ಬರು ಗಾಯಗೊಂಡಿದ್ದಾರೆ. ರಸ್ತೆಯೊಂದಕ್ಕೆ ಅಂಬೇಡ್ಕರ್ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಗಲಾಟೆ ಶುರುವಾಗಿದೆ ಎನ್ನಲಾಗಿದೆ. ಜಿಲ್ಲಾ ಎಸ್ಪಿ ಸೀಮಾ ಲಾಟ್ಕರ್ ಹಾಗೂ ಅಡಿಷನಲ್ ಎಸ್ಪಿ ನಂದಿನಿ ಭೇಟಿ ನೀಡಿದ್ದಾರೆ. ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಸದ್ಯ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದ್ದರೂ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ.
ಕಲ್ಲು ಎತ್ಕೊಳ್ರಿ ಎತ್ಕೊಳ್ರಿ ನೀವು ಎತ್ಕೊಳ್ರಿ, ಅವ್ರು ಬಿಡ್ಬಿಡಿ ಜನ್ಮ ಜಾಲ ಬಿಡ್ರಿ. ರಾಮ ಬಾ ತಾನೆ ಎಲ್ಲವ
ಫೋನ್ ಫೋನ್ ಗಲ್ಲಿಗೆ ಪೊಲೀಸ್ ಬಾ.
ಶಿವ ಬಾ. ಹಲೋ ಫ್ರೆಂಡ್ಸ್, ಅಲ್ಲಿ ಇಲ್ಲಿ ಕೋಮ್ಲಗಲ್ಬಿ ನೋಡಿ, ಬೈಕ್ನೆಲ್ಲ ಹೊಡೆದಾಕಿದ್ದಾರೆ. ಇಲ್ಲಿ ನೋಡಿ ಭಯ ಶಿವ ಬಾ, ಇಲ್ಲಿ ಬಗ್ರು ಬಾ, ಬೀದ್ ಬೀದ್ಕೊಂಡು ಓದ್ಕೊಡ್ಬೇಕು ಅಂತ ಗುರು.
ಏ ನಾವು ಒತ್ತಿ ಹೊಡೆದ್ರೆ ಮನೆ ಒತ್ತಿ ನಾನು ಹೊಂಟೋಗ್ತೀನಿ ಹಿಡ್ಕೊಂಡು
ಸೈ ಮನ ಮನ ಮನಗ ಬಾ, ಮತ್ತೆ ಬಿಟ್ಟರ ಗುಡಿ ಇಲ್ಲಿ ನೋಡಿ,
ಹಳ್ಳಿ ಊರ ಕರ್ಕೊಂಡ್ಬಿಟ್ರ
ಇಲ್ಲಿ ಓ ನೋಡಿಲ್ಲಿ ಮನೆ ಮನೆ ಒಳಕಿಯ ನುಗ್ಗಿ ಅಲ್ಲಿ ನೋಡಲಿ ಮುದುಕಿ ಬಂದು ಹೋಯ್ತಾಲಿ ಹೋಯ್ತಾಲಿ.
ನುಗ್ಗಿ ಅಲ್ಲಿ ಹೋಯ್ತಲ್ಲಿ.